ಇದಕ್ಕೇನಾರ ಇದು ಇದೆ ಸರ್?
13ನೇ ತಾರೀಕಿಗೆ ಊಟಕ್ಕೆ ಬರಬೇಕು ಅಂತ ನಮ್ಮನ್ನೆಲ್ಲರನ್ನೂ ಕರೆದಿದ್ದಾರೆ. ಸಚಿವರೆಲ್ಲರೂ ಊಟಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ಅವರೇ ಹೇಳಿದ್ದಾರೆ ಇದಕ್ಕೆ ರಾಜಕೀಯವಾಗಿರ್ತಕ್ಕಂಥ ಏನೂ ಅರ್ಥ ಯಾರೂ ಕಲ್ಪಿಸುವಂಥ ಅವಶ್ಯಕತೆ ಇಲ್ಲ ಅಂಥೇಳಿ. ಅವ್ರು ಅಲ್ಲಿಗೆ ಹೇಳಿದ ಮೇಲೆ ಅದು ಫುಲ್ ಪಾಯಿಂಟ್ ಬಿತ್ತಲ್ಲ.
ಅಲ್ಲ, ನವೆಂಬರ್ ಕ್ರಾಂತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಈ
ಸರ್, ಈಗ ಸಾಕಷ್ಟು ಜನ ಶಾಸಕರು ಸಚಿವರಾಗಬೇಕಂತ ಹೇಳಿ ಕೂಡ ಹಂಬಲಿಸ್ತಾ ಇದ್ದಾರೆ. ಹಿರಿಯ ಸಚಿವರು ಕೂಡ ಬಿಟ್ಕೊಟ್ರೆ, ಸಂಪುಟ ಪುನರ್ರಚನೆ ಆದ್ರೆ ನಾವು ಕೂಡ ಸಚಿವರಾಗ್ತೀವಿ ಅನ್ನೋ ಮಾತನಾಡ್ತಾ ಇದ್ದಾರೆ. ಯಾವಾಗ ಸರ್ ಸಚಿವ ಸಂಪುಟ ಪುನರ್ರಚನೆ ಆಗೋದು?
ಸಂಪುಟ ರಚನೆ ಪುನರ್ರಚನೆ ಅದೆಲ್ಲ ಹೈಕಮಾಂಡ್ಗೆ ಬಿಟ್ಟಿರ್ತಕ್ಕಂಥ ವಿಷಯ. ನೀವು ಎಲ್ಲ ಗಮನಿಸಿದಿರಿ, ನಿಮ್ಮ ಮೂಲಕ ನಾವು ಗಮನಿಸಿದ್ದೇವೆ. ಖರ್ಗೆ ಅವ್ರು ಏನು ಹೇಳಿದರು? ಸಂಪುಟ ಪುನರ್ರಚನೆ ವಿಚಾರ ಆಗಲಿ, ಮಂತ್ರಿಗಳನ್ನು ಮಾಡುವ ವಿಚಾರ ಆಗಲಿ, ಯಾವುದೇ ಕಾರಣಕ್ಕೆ ಯಾರೂ ಪತ್ರಿಕಾ ಪರಿಷತ್ಗಳಲ್ಲಿ ಮಾತನಾಡಕೂಡದು. ನಾನೊಬ್ಬ ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿ, ನಾನು ಅವ್ರ ಮಾತನ್ನು ಪಾಲಿಸಬೇಕಾಗ್ತದೆ.
ಸರ್, ಈಗ ಮೈಸೂರಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು.